ಲಗ್ನದಿಂದ 10ನೇ ಭಾವದಲ್ಲಿ ಕುಜನಿದ್ದರೆ ಅಥವಾ ರಾಶಿಯಿಂದ 10ನೇ ರಾಶಿ ಮಿಥುನ ರಾಶಿಯಾಗಿ ಎರಡು ಪದ್ಧತಿಗಳಲ್ಲಿ ಯಾವುದು ಡಿಗ್ರಿಯಲ್ಲಿ ಬಲ ಪಡೆದಿರುತ್ತದೋ ಕುಂಡಲಿಯಲ್ಲಿ ಆ ಉದ್ಯೋಗವನ್ನು ನಾವು ಅನುಸರಿಸಬಹುದು.
ಜಾತಕ ಕುಂಡಲಿಯ 10ನೇ ಭಾವದಲ್ಲಿ ಕುಜನಿದ್ದರೆ ಈ ವೃತ್ತಿಗಳನ್ನು ಮಾಡಬಹುದು. ಬಂಗಾರ, ಬೆಳ್ಳಿ, ಕಬ್ಬಿಣ, ಧಾತು ಪದಾರ್ಥಗಳು, ಬೆಂಕಿಯಿಂದ ಬೇಯಿಸಿದ, ಕುದಿಸಿದ, ಪರಿವರ್ತಿಸಿದ ವಸ್ತುಗಳು, ಗಂಧಕ, ಮನಶಿಲೆ, ಹೋಮ, ಪಾಕ, ಆಭರಣಗಳು, ಅಸ್ತ್ರಶಸ್ತ್ರಗಳು, ಕುಟ್ಟಿ ಪುಡಿಗೈದ ಪದಾರ್ಥಗಳು, ಯಂತ್ರಗಳು, ಯುದ್ಧ, ಸಾಹಸ, ಸ್ಪರ್ಧೆ, ಗುಪ್ತಾಚಾರ, ಚೋರವೃತ್ತಿ ಈ ವೃತ್ತಿಗಳನ್ನು ಕುಜನು ಸೂಚಿಸುತ್ತಾನೆ ಲಗ್ನದಿಂದ 10ನೇ ಭಾವದಲ್ಲಿ.
ಲಗ್ನ ಕುಂಡಲಿಯ ಚಂದ್ರನಿಂದ 10ನೇ ರಾಶಿ ಮಿಥುನವಾದರೂ ಅಥವಾ ಲಗ್ನದಿಂದ 10ನೇ ಸ್ಥಾನ ಮಿಥುನವಾದರೂ ಈ ವೃತ್ತಿಗಳನ್ನು ಸೂಚಿಸುತ್ತಾನೆ. ಲಗ್ನ ಕುಂಡಲಿಯ ದಶಮಭಾವವು ಡಿಗ್ರಿಯಲ್ಲಿ ಯಾವುದು ಜಾಸ್ತಿ ಇರುತ್ತದೋ, ಬಲ ಇರುತ್ತದೋ ಅದನ್ನು ನಾವು ಅನುಸರಿಸಬಹುದು. ಮಿಥುನ ರಾಶಿ ದಶಮ ರಾಶಿಯಿಂದ ಶಂಖ, ಚಿಗುರು, ಮೊಳಕೆ, ಪ್ರವಾಲಾದಿ ಭಸ್ಮ, ಪಾತ್ರೆಗಳು ತಯಾರಿಕೆ, ಅಕ್ಷರ, ಗಣಿತ, ಲೇಖನ, ಚಿತ್ರಾದಿ ಲೇಖನ ಇವುಗಳಿಂದ ಜೀವನ ವೃತ್ತಿಯು ಸಾಗುತ್ತದೆ ಎಂದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಿಂದ ಆಯ್ದ ಮಾಹಿತಿಯು ಇದಾಗಿರುತ್ತದೆ.